ಏಪ್ರಿಲ್ 22 ರಂದು ಡಾ. ಬಿಆರ್ ಅಂಬೇಡ್ಕರ್ ಜನ್ಮೋತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ದೇಶಮುಖ ಆಯ್ಕೆ. ಇದೇ ಏಪ್ರಿಲ್ 22 ರಂದು ಮಂಗಳವಾರ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಂದ ನಡೆಯಲಿರುವ 134ನೇ ಜನ್ಮೋತ್ಸವ ಸಮಾರಂಭದ ಸ್ವಾಗತ ಸಮಿತಿ ರಚಿಸಲಾಗಿದ್ದು, ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಸುನಿಲಕುಮಾರ ದೇಶಮುಖ ಅವರು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮಂಗಳವಾರ ನಡೆದ ಸಭೆಯಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷ ಸುನಿಲಕುಮಾರ ದೇಶಮುಖ ಅವರಿಗೆ ಸಮುದಾಯದ ಪ್ರಮುಖ ಮುಖಂಡರು ಸತ್ಕರಿಸಿದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಪ್ರಸಕ್ತ ಸಾಲಿನ ಜಯಂತಿಯನ್ನು ಅದ್ಧೂರಿಯಾಗಿ ಎಲ್ಲರೂ ಒಂದಾಗಿ ಆಚರಿಸೋಣ ಎಂದರು. ಸಮಿತಿಗೆ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡುವ ಮೂಲಕ ಜವಾಬ್ದಾರಿ ಹೆಚ್ಚಿಸಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಔರಾದ್ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮೋತ್ಸವ ಕಾರ್ಯಕ್ರಮ ಐತಿಹಾಸಿಕವಾಗಲಿದೆ. ಆದ್ದರಿಂದ ಎಲ್ಲರೂ ಶ್ರಮಿಸಬೇಕು ಎಂದು ಸಲಹೆ ನೀಡಿದರ. ಕಾರ್ಯಕ್ರಮವನ್ನು ಸಂಸದ ಸಾಗರ ಖಂಡ್ರೆ ಉದ್ಘಾಟಿಸಲಿದ್ದಾರೆ. ಪ್ರೊಫೆಸರ ಸೋಮಶೇಖರ್ ಅಪ್ಪೆಗೆರೆ ಉಪನ್ಯಾಸ ನೀಡಲಿದ್ದಾರೆ. ಭೀಮಾ ಕೋರೆಗಾಂವ ಖ್ಯಾತಿ ಕಲಾವಿದ ಅಜಯ್ ದೇಹಾಡೆ, ಉದಗೀರ ಶಾಸಕ ಸಂಜಯ್ ಭಾನಸೋಡೆ, ಮುಖಂಡ ಭೀಮಸೇನರಾವ ಶಿಂಧೆ, ಮಾಜಿ ಎಂಎಲ್ಸಿ ಕೆ. ಪುಂಡಲಿಕ, ಮಾರುತಿ ಬೌದ್ಧೆ ಸೇರಿದಂತೆ ಅನೇಕ ಅಂಬೇಡ್ಕರ್ ಅನುಯಾಯಿಗಳು ಪಾಲ್ಗೊಳ್ಳಲಿದ್ದಾರೆ. ಪ್ರಚಾರ ಸಮಿತಿ ಅಧ್ಯಕ್ಷ ಶಿವಕುಮಾರ ಕಾಂಬಳೆ ಮಾತನಾಡಿ, ಈಗಾಗಲೇ ಕಾರ್ಯಕ್ರಮದ ಸಂಬಂಧ ಅನೇಕ ಸಭೆಗಳು ನಡೆದಿದೆ. ಸಮಿತಿಗಳು ರಚಿಸಲಾಗಿದೆ. ಕಾರ್ಯಕ್ರಮದ ತಯಾರಿ ನಡೆದಿದೆ ಎಂದರು.
ಒಂದು ನಮ್ಮ ಹಿರಿಯ ಹಾಗೂ ಈ ತಾಲೂಕಿನ ಹೆಮ್ಮೆಯ ವ್ಯಕ್ತಿ ಅಂತ ಕುಮಾರ್ ದೇಶಿಯವರ ಅಧ್ಯಕ್ಷ ಅಂತ ಒಂದು ಇದಾಗಿದೆ. ಇದು ಒಂದು ಜಯಂತಿ ಅಂದ್ರೆ ಒಂದು ನಮ್ಮ ಇಡೀ ತಾಲೂಕಕ್ಕೆ ಅಲ್ಲ, ಡಿಸ್ಟಿಕ್ ಅಲ್ಲ, ಇಡೀ ನಮ್ಮ ದೇಶಕ್ಕೆ ಒಂದು ಮಾದರಿಯಾಗಿ ಇದು ಜಯಂತಿ ಇದೆ. ಯಾಕಂದ್ರೆ ಬಸವೇಶ್ವರ ಜಯಂತಿ ಮಾಡ್ಬೇಕಂದ್ರೆ ಲಿಂಗಾಯತರು ಮುಂದಾಯ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ಬೇಕಂದ್ರೆ ಹೊಲೆಯರು ಮುಂದಾಯ್ತಾರ. ಈ ಜಯಂತಿ
ಆಗಿದೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿಲ್ಲೆಯ ಹೆಮ್ಮೆಯ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಭಾಗವಹಿಸಲಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಲು ನಮ್ಮ ಹಿರಿಯರು, ನಮ್ಮ ಅಣ್ಣ ಅಣ್ಣ ಥರ ಅಂತೆ ಇದ್ದಿನವರು ಭೀಮಾ ಕೋರೆಗಾಂವ್ ಖ್ಯಾತಿಯ ಅಜಯ್ ದಿಹಾಡೆ ಅವರು ಆಗಮಿಸುತ್ತಿದ್ದಾರೆ. ಉದಗೀರ್ ಶಾಸಕರಾದ ಸಂಜಯ್ ಬನ್ಸೋಡೆ ಸಾಹೇಬರು, ಮಾಜಿ ಎಂಎಲ್ಸಿಗಳಾದ ಕೆ. ಪುಂಡಲಿಕರಾವ್ ಅಂಕಲ್ ಅವರು, ಡಿಎಸ್ಎಸ್ ಮುಖಂಡರಾದ ಮಾರುತಿ ಬೌದ್ಧ ಅಣ್ಣನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ವಿಶೇಷ ಉಪನ್ಯಾಸವನ್ನು ಸೋಮಶೇಖರ್ ಅಪ್ಪಿಗೇರೆ ಅವರು ನೀಡಲಿದ್ದಾರೆ. ತಾಲೂಕಿನ ಮಹಾಜನತೆ, ಸಂವಿಧಾನ ಪ್ರೇಮಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.